ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ gruhalakshmi ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಇದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವುದು ಅಂದ್ರೆ, ಎಷ್ಟೋ ಜನಕ್ಕೆ gruhalakshmi ಹಣ ಈ ಹಣದ ಮೇಲೆ ಆಸೆನೇ ಹೋಗ್ಬಿಟ್ಟಿದೆ, ಅರ್ಥ ಆಯ್ತಾ? ಯಾಕೆಂದ್ರೆ ನಮ್ಮ ಸರ್ಕಾರದವ್ರಿಗೆ ಯಾವ ಟೈಮ್ನಲ್ಲಿ ಯಾವಾಗ ಆಗ್ತಾರೋ ಗೊತ್ತಿಲ್ಲ. ಆದರೆ ಎಷ್ಟೋ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ gruhalakshmi ಹಣ ಬರ್ತಿದೆ, ಇನ್ನೊಂದು ಕಮಿಟ್ಮೆಂಟ್ಸ್ಗಳನ್ನ ಬೆಳೆಸ್ಕೊಳ್ಳುವಂಥ ಒಂದು ಪ್ರಯತ್ನನೂ ಮಾಡಿರಬಹುದು ಕೆಲವೊಂದು ಕೆಲವೊಂದಷ್ಟು ಜನ, ಎಲ್ಲರೂ ಅಲ್ಲ, ಕೆಲವೊಂದಷ್ಟು ಜನ, ಅರ್ಥ ಆಯ್ತಾ? ಪ್ರೆಸೆಂಟ್ ಏನಾಗ್ತಿದೆ ಅಂದ್ರೆ, gruhalakshmi ಹಣ ಕಂಪಲ್ಸರಿಯಾಗಿ ಹಾಕ್ತಿದಾರ ಅಥವಾ ಆಗ್ತಿಲ್ವಾ, ಮುಂದೆ ಫ್ಯೂಚರಲ್ಲಿ ಆಗ್ತಾರ ಅಥವಾ ಹಾಕೋದಿಲ್ವಾ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಸಹ ಸ್ಕಿಪ್ ಮಾಡಬೇಡಿ, ಈ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರು ಸಹ ಗೊಂದಲಕ್ಕೆ ಒಳಗಾಗಿರೋರು, ಅರ್ಥ ಆಯ್ತಾ? gruhalakshmi ಹಣ ಬರುತ್ತಾ ಬರೋದಿಲ್ವಾ ಅಂತ ಸಿಕ್ಕಾಪಟ್ಟೆ ಜನಕ್ಕೆ ಕೆಲವೊಂದು ಡೌಟ್ಸ್ಗಳಿರಬಹುದು. ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಈ ಕೆಲವೊಂದು ಡೌಟ್ಸ್ಗಳನ್ನ ನಾನು ನಿಮಗೆ ಬಗೆಹರಿಸಿ ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ಕೊಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಸ್ನೇಹಿತರೆ, ಮೊದಲನೇದಾಗಿ ಈ gruhalakshmi ಹಣ ನಿಮಗೆ ಕಂಪಲ್ಸರಿಯಾಗಿ ಹಾಕ್ತಿದಾರಾ ಅಥವಾ ಹಾಕೋದಿಲ್ವಾ, ಇದ್ರ ಬಗ್ಗೆ ಒಂದು ಡೌಟ್ ಇರ್ತದೆ, ಅರ್ಥ ಆಯ್ತಾ? ಈ gruhalakshmi ಹಣ ನಿಮಗೆ ನಿಮ್ಮ ಖಾತೆಗೆ ಜಮಾ ಆಗುತ್ತಾ ಅಂದ್ರೆ, ನೆಕ್ಸ್ಟು ಹದಿನೈದು ಕಂತಿನ ಹಣ ನಿಮಗೆ ಜಮಾ ಮಾಡಿದ್ದಾರೆ, ಈಗ ಹದಿನಾರನೇ ಕಂತಿನ ಹಣ ನಿಮಗೆ ಯಾವಾಗ ಜಮಾ ಆಗುತ್ತೆ, ಬರುತ್ತಾ ಬರೋದಿಲ್ವಾ, ಈಗ ಸಂಕ್ರಾಂತಿಗೆ ಬರುತ್ತಾ, ಯುಗಾದಿಗೆ ಬರುತ್ತಾ, ಶಿವರಾತ್ರಿಗೆ ಬರುತ್ತಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ನಮ್ಮ ಸರ್ಕಾರದಿಂದ ಏನು ಒಂದು gruhalakshmi ಅಂದ್ರೆ ಗ್ಯಾರಂಟಿ ಯೋಜನೆಗಳು ಏನಿದಾವೋ ಆ ಹಣವನ್ನು ನಂಬ್ಕೊಂಡು ಬೇರೆ ಕಡೆ ಸಾಲ ಮಾಡ್ಕೊಳ್ಬೇಡಿ, ಯಾವ ಟೈಮ್ನಲ್ಲಿ ಕೈ ಕೊಡ್ತಾರೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಸ್ನೇಹಿತರೆ, ನಿಮಗೆ ಫಸ್ಟ್ ಆಫ್ ಆಲ್ ಗ್ಯಾರಂಟಿ ಹಣ ನಿಮಗೆ ಅದ್ರ ಮೇಲೆ ಆಸೆ ಇಟ್ಕೊಳ್ಬಾರ್ದು, ಅರ್ಥ ಆಯ್ತಾ? ಯಾವ ಟೈಮ್ನಲ್ಲಿ ಕೈ ಕೊಡ್ತಾರೆ, ಯಾವ ಟೈಮ್ನಲ್ಲಿ ನಿಮಗೆ ಹಣವನ್ನು ಜಮಾ ಮಾಡ್ತಾರೆ, ಯಾವ ಟೈಮಲ್ಲಿ ಜಮಾ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಕೆಲವೊಂದು ರೀಸನ್ಸ್ಗಳನ್ನ ಇಟ್ಕೊಂಡು ಜಮಾ ಮಾಡ್ತಾರೆ, ಅರ್ಥ ಆಯ್ತಾ? ಎಷ್ಟೋ ಜನಕ್ಕೆ ಈಗ ಮುಂಚೆ ಬರ್ತಿರುವಂಥ ಒಂದು gruhalakshmi ಹಣ ಆದರೆ ಆಗ ಎಷ್ಟು ಜನಕ್ಕೆ ಬರ್ತಿತ್ತೋ ಈಗ ಅಷ್ಟು ಜನಕ್ಕೆ ಹಣ ಬರ್ತಿಲ್ಲ, ಅರ್ಥ ಆಯ್ತಾ? ಕೆಲವೊಬ್ಬರಿಗೆ ಆಗ್ತಿದ್ದಾರೆ, ಇನ್ ಕೆಲವೊಬ್ಬರಿಗೆ ಪೆಂಡಿಂಗ್ ಇದೆ, ಇನ್ನೂ ಆಗ್ತಿಲ್ಲ, ಇನ್ ಕೆಲವೊಬ್ಬರಿಗೆ gruhalakshmi ಹಣನೇ ಕ್ಯಾನ್ಸಲ್ ಆಗಿರ್ಬೋದು. ಈ ಥರ ಒಂದು ಹಲವಾರು ರೀಸನ್ಸ್ಗಳಿರ್ತವೆ. ಆ ಒಂದು ರೀಸನ್ಸ್ಗಳಿಗೆ ಆ ಒಂದು ಆ ರೀಸನ್ಸ್ಗಳನ್ನ ಇಟ್ಕೊಂಡು ಈ gruhalakshmi ಹಣವನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಅದೇ ರೀತಿ ಕಾಲೇಜ್ ಹುಡುಗರಿಗೆ ಈ ಒಂದು ಸೌಲಭ್ಯಗಳು ಏನು ಕೊಡ್ತಿದ್ರು ಅದನ್ನು ಸಹ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಅರ್ಥ ಆಯ್ತಾ? ಇವಾಗ ಲೇಬರ್ ಕಟ್ ಸ್ಕಾಲರ್ಶಿಪ್ ಆಗಿರ್ಬೋದು, ಅಂದರೆ ಲೇಬರ್ ಡಿಪಾರ್ಟ್ಮೆಂಟಿಂದ ನಮ್ಮ ಸರ್ಕಾರ, ಅಂದರೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಏನು ಬರ್ತಿತ್ತೋ ಲೇಬರ್ ಡಿಪಾರ್ಟ್ಮೆಂಟಿಂದ ಸ್ಕಾಲರ್ಶಿಪ್ಪು, ಅಂದರೆ ಒಂದು ಶೈಕ್ಷಣಿಕ ಸಹಾಯಧನ ಅಂತ, ಅದನ್ನು ಸಹ ಒಂದು ಹದ್ದುಬಸ್ತು ಮಾಡಿದ್ದಾರೆ, ಅರ್ಥ ಆಯ್ತಾ? ಸಿಕ್ಕಾಪಟ್ಟೆ ತೀರಾ ಇಳಿಸಿದ್ದಾರೆ, ಅರ್ಥ ಆಯ್ತಾ? ಸುಮಾರು ಒನ್ ಇಯರ್ ಮೇಲೆ ಆಯಿತು ಅದನ್ನು ಇಳಿಸಿ, ಬಟ್ ಆದರೆ ಅದ್ರ ಬಗ್ಗೆ ಏನು ಮಾಡೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಇವೆಲ್ಲ ಕೊಡ್ತಿದ್ದಾರೆ ಅಂದರೆ ಅವೆಲ್ಲ ಡ್ರಾಪ್ ಮಾಡಲೇಬೇಕು, ಅರ್ಥ ಆಯ್ತಾ? ಆ ಒಂದು ಈ ಒಂದು ಸಣ್ಣ ಪುಟ್ಟ ರೀಸನ್ಸ್ ಅಷ್ಟೇ ಇವಕ್ಕೆಲ್ಲ, ಅರ್ಥ ಆಯ್ತಾ? ಈಗ ಮುಂದಿನ ದಿನಗಳಲ್ಲಿ gruhalakshmi ಹಣ ಯಾವಾಗ ಬರುತ್ತೆ, ಯಾವ ಟೈಮ್ನಲ್ಲಿ ಹಾಕ್ತಾರೆ, ಯಾವಾಗ ಹಾಕ್ತಾರೆ, ಅದೇ ರೀತಿ ಈ ಒಂದು ಹದಿನಾರನೇ ಕಂತಿನ ಹಣ ಯಾವ ಟೈಮ್ನಲ್ಲಿ ಹಾಕಬಹುದು. ಸಂಕ್ರಾಂತಿ ಹಬ್ಬದ ಒಳಗಡೆ ಒಂದು ಹದಿನಾರನೇ ಕಂತಿನ ಹಣ ನಿಮಗೆ ಜಮಾ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ, ಅರ್ಥ ಆಯ್ತಾ? ನಿಮ್ಗೇನಾದರೂ ಇನ್ನು ಹದಿನೈದು ಮತ್ತು ಹದಿನಾಲ್ಕನೇ ಒಂದು ಕಂತಿನ ಹಣ ನಿಮ್ಗೆ ಇನ್ನೂ ಜಮಾ ಆಗಿಲ್ಲ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ, ಈ ತಿಂಗಳು ಜಮಾ ಆಗುವಂಥ ಒಂದು ಕೆಲವೊಂದು ಸಾಧ್ಯತೆಗಳು ಹೆಚ್ಚಾಗಿರಬಹುದು. ಕೆಲವೊಬ್ಬರಿಗೆ ಎಲ್ಲ ಒಂದು ಮೂರ್ನಾಲ್ಕು ತಿಂಗಳದು ಹಣ ಏನು ಪೆಂಡಿಂಗ್ ಇರುತ್ತೋ ಅದನ್ನೆಲ್ಲ ಒಟ್ಟಿಗೆ ಹಾಕುವಂಥ ಒಂದು ಸಾಧ್ಯತೆಗಳು ಇರಬಹುದು. ಬಟ್ ಆದರೆ ಇನ್ನು ಕೆಲವರಿಗೆ ಆ ಒಂದು ಎರಡು ತಿಂಗಳದು ಮೂರು ತಿಂಗಳದು ಬಿಟ್ಟು ಈ ತಿಂಗಳದು ಜಮಾ ಮಾಡಿರುವಂಥ ಒಂದು ಸಾಧ್ಯತೆಗಳು ಇರಬಹುದು, ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲೂ ಸಹ ಅದನ್ನು ಅಪ್ಡೇಟ್ ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಕೆಲವೊಬ್ಬರಿಗೆ ಬಂದು ಇನ್ನು ಕೆಲವೊಬ್ಬರಿಗೆ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಬೇಕು, ಅರ್ಥ ಆಯ್ತಾ? ನಿಮಗೆ ಯಾವ ಟೈಮ್ನಲ್ಲಿ ಯಾವಾಗ ಹಾಕಬೇಕು ಅಂತ ಅವರೇ ತಿಳ್ಕೊಂಡು ಯೋಚನೆ ಮಾಡಿ ಹಾಕಬೇಕು. ಅದ್ರ ಬಗ್ಗೆ ಯಾರೂ ಸಹ ಕಾನ್ಫಿಡೆಂಟಾಗಿ ಹೇಳೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ? ಇಂಥ ಟೈಮ್ನಲ್ಲೇ ಬರ್ತದೆ, ಇಂಥ ಟೈಮ್ನಲ್ಲೇ ಹಾಕ್ತಾರೆ ಅಂತ. ಬಟ್ ಸರ್ಕಾರದಿಂದ ಸಣ್ಣ ಇನ್ಫಾರ್ಮೇಷನ್, ಅರ್ಥ ಅರ್ಥ ಆಯ್ತಾ? ಸಂಕ್ರಾಂತಿ ಹಬ್ಬಕ್ಕೆ ಒಂದು ಹಾಕುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ. ನಿಮ್ಗೇನಾದರೂ ಇನ್ನೂ gruhalakshmi ಹಣ ಇನ್ನೂ ಬಂದಿಲ್ಲ ಅಂದರೆ ಕೂಡಲೇ ಕಮೆಂಟ್ ಮಾಡಿ, ಅದಕ್ಕೆ ರೀಸನ್ ಏನಿರಬಹುದು ಅಂತ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ಈ ಒಂದು ರೀಸನಿಂದ ಹಣ ಬಂದಿಲ್ಲ ಅಂತ ನಿಮ್ಗೇನಾದ್ರು ಅಂದರೆ ರೀಸನ್ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಆ ತಿಳ್ಕೊಳ್ಳೋದಕ್ಕೂ ನೀವು ನಿಮ್ಮ ಹತ್ರದಲ್ಲಿರೋ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಅಂದರೆ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಅಂದರೆ ಒಂದು ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಕೊಟ್ಟರೆ, ಆಧಾರ್ ನಂಬರ್ ಕೊಟ್ಟರೆ ಅವರು ಅಂದರೆ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು, ಕ್ಯಾನ್ಸಲ್ ಆಗಿದೆಯಾ ಅಥವಾ ಮುಂದಿನ ತಿಂಗಳುಗಳೇನ ಅಂದರೆ ಮುಂದಿನ ನೆಕ್ಸ್ಟ್ ಮಂತ್ಗಳಲ್ಲಿ ಏನಾದರೂ ಬರುತ್ತಾ ಅಥವಾ ಬರೋದಿಲ್ವಾ ಅಂತ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು gruhalakshmi ಹಣಕ್ಕೆ ಒಂದು ಆಸೆ ಪಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ ಸೊ ಬಾಯ್, ನೆಕ್ಸ್ಟ್ ಅಲ್ಲಿ ಸಿಗೋಣ.